ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಹುಡ್ಕೊಂಡು ಹೊರಟೆ ಬಿಟ್ಲು. ಹಾಗಿದ್ರೆ ದೃಷ್ಟಿಯ ಗಂಡ ದೃಷ್ಟಿಯ ಕೈಗೆ ಸಿಗ್ತಾರ? ಇಲ್ಲಿ ದತ್ತಾಬಾಯಿ ಬದುಕಿ ಬರ್ತಿದಾರ? ಆ ಕಡೆ ಶರು ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋದಕ್ಕೆ ಎಲ್ಲ ರೀತಿಲೂ ಕೂಡ ಸೆಟ್ ಮಾಡ್ತದಾಳೆ ದೃಷ್ಟಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಹೇಳ್ದೆ ಕೇಳದೆ ಕರೀಮ್ನ ಹುಡ್ಕೊಂಡು ಹೊರಟೆ ಬಿಡ್ತಾರೆ. Because ಇಲ್ಲಿ ದೃಷ್ಟಿ ಗಂಡನ ಹತ್ರ ಮಾತು ತಗೊಂಡಿರ್ತಾಳೆ, ರೌಡಿಸಮ್ನ ಬಿಡಬೇಕು ಅಂತ. ದತ್ತಾಬಾಯಿ ಕೂಡ ಖಂಡಿತ ರೌಡಿಸಮ್ನ ಬಿಡ್ತೀನಿ, ಬಟ್ ಅದಕ್ಕೂ ಮೊದಲು ನನ್ನ ಹೆಂಡತಿನ ಟಾರ್ಗೆಟ್ ಮಾಡಿ ಬಣ್ಣವನ್ನ ತೆಗೆದು ಆಕ್ಷ ಬಂಡವಾಳವನ್ನ ಬಟಾ ಬಂದ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ಯಾರು? ಅವನಿಗೆ ಹೇಗೆ ನಿನ್ನ ಬಣ್ಣದ ವಿಷಯ ಗೊತ್ತಿತ್ತು? ಯಾರು ಇದರಿಂದ ಕೈ ಯಾರ ಕೈವಾಡ ಇದರಿಂದ ಇದೆ, ಇದೆಲ್ಲವನ್ನ ಕೂಡ ನಾನು ತಿಳ್ಕೊಳ್ಳೇಬೇಕು, ಅದಾದ ನಂತರನೇ ನಾನು ರೌಡಿಸಮ್ ಬಿಡುವುದು ಅಂತ ಹೇಳಿರ್ತಾರೆ ದತ್ತಾಬಾಯಿ. ಆದ್ರೆ ಇಲ್ಲಿ ದೃಷ್ಟಿ ನಿಜವಾಗ್ಲೂ ನನ್ನ ಎಂದೂ ಕೂಡ ನೀವು ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂದಾಗ, ಜೊತೆಗಿದ್ರು ಸತ್ರು ಜೊತೆಯಾಗೆ ಹೋಗೋದು, ಜೊತೆಯಾಗೆ ಇರುವುದು ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ಮಾತು ಕೊಟ್ಟಿರ್ತಾರೆ. ಆದ್ರೆ ಇಲ್ಲಿ ಶರು ಅನ್ಕೊಂಡಾಗೆ ಎಲ್ಲವೂ ಕೂಡ ನಡೆದಿದೆ. ಕೊನೆಗೂ ಇಲ್ಲಿ ಶರು ದತ್ತನ ಕತ್ತಿಯನ್ನೇ ಮುಗಿಸಿದಾಳ. ದತ್ತನ ಕತ್ತಿಯನ್ನ ಮುಗಿಸೋದ್ರ ಮುಖಾಂತರ ತಾನು ಇದಕ್ಕೆ ಕಾರಣನೇ ಅಲ್ಲ ಅಂತ ಹೇಳಿ ಗುಳಾಡ್ತಿದ್ದಾಳೆ. ಇಲ್ಲಿ ಬಜರಂಗಿ ಸೈಲೆಂಟ್ ಕೂಡ ಕುಸ್ತು ಹೋಗಿದಾರ. ಎಲ್ಲ ಕಡೆ ಹುಡುಕು ದತ್ತಾಬಾಯಿ ಕಾಣಿಸ್ದೇ ಇದ್ದಾಗ ಈ ಕಡೆ ನ್ಯೂಸ್ ಕೂಡ ಬಂದಾಗ ನಿಜವಾಗ್ಲೂ ಅದನ್ನ ನಂಬೇಕಾಗತ್ತೆ ಎಲ್ರು ಕೂಡ. ಬಟ್ ಇಲ್ಲಿ ದೃಷ್ಟಿ ಯಾವುದೇ ಕಾರಣಕ್ಕೂ ನನ್ನ ದೊರೆ ಸತ್ತಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಶರು ಮಾತ್ರ ಅವನ ಕಾರು ನಜ್ಜುಗುಜ್ಜಕಾಯಿ ಆಗಿದೆ, ಬಟ್ ಅವನು ಕಾಣಿಸ್ತಿಲ್ಲ ಅಷ್ಟೇ. ಹಾಗದ್ ಮಾತ್ರಕ್ಕೆ ಅವನು ಬದುಕಿದಾನೆ ಅಂತಲ್ಲ, ಟಿವಿಲೂ ಕೂಡ ಪ್ರಸಾರ ಆಗ್ತಿದೆ ಅಂತ ಹೇಳಿ ತೋರಿಸ್ತಾಳ. ಎಷ್ಟೇ ಪ್ರಸಾರ ಆಗ್ಲಿ, ಯಾರು ಏನೇ ಹೇಳಿದ್ರು ದೃಷ್ಟಿಗೆ ಮಾತ್ರ ನಂಬಿಕೆ ಇದೆ, ನನ್ನ ದೊರೆ ನನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಯಾಕಂದ್ರೆ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಮಾತು ಕೊಟ್ಟಿದ್ದಾರೆ, ಎಂದು ಜೊತೆಯಾಗೆ ಇರುವುದು, ಹಾಗೆ ಹೋಗ್ಬೇಕಾದ್ರೂ ಜೊತೆಯಾಗೆ ಹೋಗುದು ಅಂತ. ಜೊತೆಗೆ ಇಲ್ಲಿ ಅಪ್ಪ ಕೂಡ ಕುಸ್ತು ಹೋಗ್ಬಿಡ್ತಾರೆ, ತನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ, ನಮ್ಮ ಯಜಮಾನ್ರು ಸತ್ತು ಹೋಗ್ಬಿಟ್ರ ಅಂತ. ಆದ್ರೆ ಇಲ್ಲಿ ದೃಷ್ಟಿ ಅಪ್ಪನ ಹತ್ರ ಬಂದಿದ್ದಪ್ಪ, ನನಗೆ ಗೊತ್ತದಪ್ಪ, ಇವ್ರು ಯಾರ ಮಾತನ್ನು ನಂಬೇಡಿ, ದತ್ತಾಬಾಯಿ ಬದುಕಿದ್ದಾರೆ ಅಂತ ಹೇಳಿ ದೃಷ್ಟಿ ಹೇಳ್ತದಾಳೆ. ಮಗಳಿಗೆ ಹೇಗೆ ಸಮಾಧಾನ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಕಿಶೋರ್ ಅವ್ರು ಕೂಡ ದೃಷ್ಟಿಗೆ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ, ನಿಜವಾಗ್ಲೂ ದತ್ತಾಬಾಯಿ ನಮ್ಮನ್ನ ದೂ ಬಿಟ್ಟು ಹೋಗಿದ್ದಾರೆ ಅಂತ. ಬಟ್ ಇಲ್ಲಿ ದೃಷ್ಟಿ ಮಾತ್ರ ಇಲ್ಲ, ನನ್ನ ಗಂಡ ಬದುಕಿದ್ದಾರೆ, ನಾನು ನನ್ನ ಗಂಡನ ಹುಡುಕಿ ತೀರ್ತೀನಿ ಅಂತ ಹೇಳಿ ಜೊತೆಗೆ ತನ್ನ ಅಪ್ಪನ ಸಹಾಯವನ್ನ ಹಾಗೆ ಕಿಶೋರಣ್ಣನ ಸಹಾಯವನ್ನ ಕೂಡ ತಗೋತಾಳೆ. ಕಿಶೋರ್ ಅವ್ರು ಕೂಡ ದೃಷ್ಟಿ ಪರ ನಿಂತ್ಕೋತಾರೆ. ಎತ್ತ ಕಡೆ ಬಜರಂಗಿ ತನ್ನ ದೋ ದತ್ತನನ್ನ ಕಳೆದುಕೊಂಡು ನಿಜವಾಗ್ಲೂ ಕೂಡ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಇಲ್ಲಿ ನೇತ್ರಾಗೂ ಕೂಡ ದತ್ತಾಬಾಯಿ ಸತ್ತಿರೋದನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಂದ್ರೆ ಅವಳು ಎಂದೂ ಕೂಡ ದತ್ತಾಬಾಯಿ ಸಾವು ನಾನು ನೋಡ್ಬೇಕು ಅಂತ ಅನ್ಕೊಂಡವಳಲ್ಲ.
ಆದ್ರೆ ಇವತ್ತು ದತ್ತಾಬಾಯಿ ಸತ್ತಿರೋದು ನಿಜವಾಗ್ಲೂ ಅವಳಿಗೆ ಹರ್ಟ್ ಆಗ್ತದೆ. ಅದರಲ್ಲಿ ಬಜರಂಗಿ ಇನ್ನೂ ನೋವು ಮಾಡ್ಕೋತಿರೋದು ಇನ್ನೂ ಕೂಡ ಹರ್ಟ್ ಆಗ್ತದೆ. ಆದ್ರೆ ಇಲ್ಲಿ ಹೇಮಾ ಮಾತ್ರ ಶರು ಜೊತೆ ಸೇರ್ಕೊಂಡು ಮತ್ತಿನ್ನೇನೋ ಪ್ಲಾನ್ ಮಾಡೋಕೆ ಮುಂದಾಗ್ತಿದ್ದಾರೆ. ಅದ್ರ ಜೊತೆಯಾಗಿ ದತ್ತನ ಫೋಟೋಗೆ ಹಾರ ಹಾಕೋದಕ್ಕೂ ಕೂಡ ಇಬ್ರು ಮುಂದಾಗ್ತಾರೆ. ಆಗ ಖಡಕ್ಕಾಗಿ ದೃಷ್ಟಿ ಎಚ್ಚರಿಕೆ ಕೊಟ್ಟು ಟಪ್ಪ ಅಂತ ಹೇಳಿ ಕೆನ್ನೆಗೂ ಕೂಡ ರಪಾರ್ ಅಂತ ಅಕ್ಕ ತಂಗಿರ್ ಕೆನ್ನೆಗೂ ಕೂಡ ಬಾರಿಸಿ ಬುದ್ಧಿ ಕಲ್ಸಿರ್ತಾಳೆ. ಇದೆಲ್ಲದರ ನಡುವೆ ದೃಷ್ಟಿ ಕಿಶೋರ್ ಅವ್ರ ಹತ್ರ ಹೇಳ್ತಿದ್ದಾಳೆ, ಖಂಡಿತವಾಗ್ಲೂ ಕೂಡ ಶರು ಚಿಕ್ಕಮ್ಮ ಅವರೇ ಈ ರೀತಿ ಮಾಡಿರೋದು, ಖಂಡಿತ ಈ ರೀತಿ ಮಾಡ್ತಾರೆ ಅನ್ಕೊಂಡಿರ್ಲಿಲ್ಲ. ನನ್ನ ದೊರೆ ಯಾವತ್ತೂ ಯಾರನ್ನ ಕೂಡ ನಂಬೋರಲ್ಲ, ಆದ್ರೆ ಹೊರಗಡೆ ಜನನ ಎಷ್ಟು ನಂಬೋದಿಲ್ವೋ ಹಾಗೆ ತನ್ನವ್ರನ್ನ ತುಂಬಾನೇ ನಂಬ್ತಾರೆ. ಅದೇ ವೀಕ್ನೆಸ್ ಇವತ್ತು ಅವ್ರಿಗೆ ಇಂಥ ಒಂದು ಪರಿಸ್ಥಿತಿಯನ್ನ ತಂದೊಡ್ಡಿದೆ ಅಂದಾಗ ನಿಜವಾಗ್ಲೂ ಆ ಶರೂನೇ ಈ ರೀತಿ ಮಾಡಿರೋದು ಅನ್ನಿಸ್ತದ. ಖಂಡಿತವಾಗ್ಲೂ ನಾನು ಆ ಶರೂನ ತುಂಬಾನೇ ಅಸಡ್ಡೆ ಮಾಡ್ಬಿಟ್ಟೆ. ಅವತ್ತು ನಿಮ್ಮಿಬ್ರು ಒಂದಾಗೋದನ್ನ ಅವಳು ನನ್ನ ಹತ್ರ ಹೇಳಿದ್ಲು, ನಾನು ಇವತ್ತು ಸೋತಿರ್ಬೋದು, ಆದ್ರೆ ಇದಕ್ಕಿಂತ ಮುಂದೆ ಮಾರಿ ಹಬ್ಬ ಕಾತದೆ ಅಂತ. ಆದ್ರೆ ನಾನು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ, ತಗೊಂಡಿದ್ದಿದ್ರೆ ಇಂಥ ಘಟನೆ ಸಂಭವಿಸ್ತಾನೆ ಇರ್ಲಿಲ್ಲ ಅನ್ಸತ್ತ ಅಂತ ಕಿಶೋರ್ ಹೇಳ್ತಿದ್ರೆ ಈ ಕಡೆ ದೃಷ್ಟಿ ಕೂಡ ಹೌದು, ನನ್ನ ಹತ್ರ ಕೂಡ ಅವರು ಮಾತನಾಡಿದ್ರು. ನಿಜವಾಗ್ಲೂ ನಾನು ದತ್ತಾಬಾಯಿನ ಎಮೋಷ್ನಲಿ ಆಗಿ ಹೇಗೆ ಹೊಡಿಬೇಕು ಅಂತ ಗೊತ್ತದೆ ಅಕ್ಕ ಅನ್ನೋ ಅನ್ನೋ ಅಸ್ತ್ರನ ಇಟ್ಕೊಂಡು ದತ್ತಾಬಾಯಿ ಕತ್ತಿಯನ್ನ ರಕ್ತನೇ ಕೈಗೆ ಅಂಟಿಸ್ಕೊಳ್ದೆ ಮುಗಿಸ್ತೀನಿ, ನೀನು ಉರ್ತಾ ಇರು ಅಂತ ಹೇಳಿ ದೃಷ್ಟಿ ಮುಂದೆನೆ ಚಾಲೆಂಜ್ ಮಾಡಿರ್ತಾಳೆ ಶುರು. ಆದ್ರೆ ಅದನ್ನ ದೃಷ್ಟಿ ಕೂಡ ಅಸಡ್ಡೆ ಮಾಡಿರ್ತಾಳೆ. ಅದ್ರ ಬಗ್ಗೆನೇ ಈಗ ದೃಷ್ಟಿ ಕೂಡ ಕಿಶೋರ್ ಅವ್ರ ಜೊತೆ ಮಾತಾಡ್ತಿದ್ದಾಳೆ. ಖಂಡಿತವಾಗ್ಲೂ ಕೂಡ ನಾವು ಏನಾಗಿದೆ ಅನ್ನೋದನ್ನ ಕಂಡು ಹಿಡಿಲೇಬೇಕು, ದತ್ತಾಬಾಯಿ ಎಲ್ಲಿದ್ದಾರೆ, ಎಲ್ಲೇನಾದ್ರೂ ಕೂಡ್ಗೀಡು ಹಾಕಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಬೇಕು, ಇದಕ್ಕೆ ಬಜರಂಗಿ ಮತ್ತೆ ಸೈಲೆಂಟ್ ಸಹಾಯನ ತಗೋಬೇಕು ಅಂತ ಹೇಳಿ ಕಿಶೋರ್ ಮತ್ತೆ ದೃಷ್ಟಿ ಇಬ್ರು ಕೂಡ ಮಾತನಾಡ್ಕೋತಾರೆ. ಅದೇ ರೀತಿಯಾಗಿ ಬಜರಂಗಿ ಮತ್ತೆ ಸೈಲೆಂಟ್ ಹತ್ರ ಹೋಗಿದೆ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಶರುನ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಇಲ್ಲಿ ಬಜರಂಗಿ. ಖಂಡಿತವಾಗ್ಲೂ ಅವರನ್ನಂತೂ ಉಳಿಸೋದಿಲ್ಲ, ದತ್ತಾಬಾಯಿ ಏನ್ ಮಾಡಿದ್ರು ಅನ್ನೋದನ್ನ ಕೇಳೇ ಕೇಳ್ತೀನಿ ಅಂತ ಹೊರಟ್ರೆ ದಯವಿಟ್ಟು ಈ ರೀತಿ ದುಡ್ಕೋದ್ರಿಂದ ಏನೂ ಆಗೋದಿಲ್ಲ. ನಾವು ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಪಡ್ದಾಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡಬೇಕು. ಈ ಕರೀಮ ದತ್ತನ್ಗೆ ಹೇಗ್ ಪರಿಚಯ ಆದ ಏನು ಎಲ್ಲವನ್ನ ಕೂಡ ಆ ನಾವು ಪತ್ತೆ ಹಚ್ಬೇಕಾಗತ್ತೆ. ಎಲ್ಲವನ್ನ ಕೂಡ ತಿಳ್ಕೊಂಡ ನಂತರ ನಾವು ದತ್ತಾಬಾಯಿ ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕಾಗತ್ತೆ. ನೀವು ಕರೀಂ ಬಗ್ಗೆ ತಿಳ್ಕೊಳ್ಳಿ, ನಾನು ಮತ್ತೆ ಕಿಶೋರಣ್ಣ ಇಲ್ಲಿ ಶರು ಬಗ್ಗೆ ಆ ಮನೇಲಿ ಏನಾಗ್ತದೆ, ಯಾವ ರೀತಿ ಆದ್ರೂ ಸುಳಿವು ಸಿಗತ್ತಾ ಅಂತ ತಿಳ್ಕೊತೀನಿ. ಖಂಡಿತವಾಗ್ಲೂ ಸಾಕ್ಷಿ ಪುರಾವೆ ಇಲ್ಲದೆ ನಾವ್ ಏನನ್ನ ಕೂಡ ಮಾಡೋಕ್ ಆಗೋದಿಲ್ಲ ಅಂತ ಹೇಳಿ ದೃಷ್ಟಿ ಮತ್ತೆ ಕಿಶೋರ್ ಹೇಳ್ತಿದ್ದಾರೆ. ಜೊತೆಗೆ ಕಿಶೋರ್ ಅವರು ಕೂಡ ಹೌದು, ಖಂಡಿತವಾಗ್ಲೂ ಅವಳು ತಪ್ಪಿಸ್ಕೊಂಡ್ಬಿಡ್ತಾರೆ, ಅವತ್ತು ಹಬ್ಬಕ್ಕನ್ ಮುಂದೆ ಕೂಡ ಸಾಕ್ಷಿ ಪುರಾವೆ ಇಲ್ಲದೆ ತಪ್ಪಿಸ್ಕೊಂಡ್ಬಿಟ್ಲು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಮತ್ತೆ ಕಿಶೋರ್ ಅವರು ಮನೇಲಿ ಏನಾದ್ರೂ ಸಾಕ್ಷಿ ಸಿಗತ್ತಾ ಶರು ವಿರುದ್ಧವಾಗಿ, ಹಾಗೆ ದತ್ತನ ಸುಳಿವು ಸಿಗತ್ತಾ ಅಂತ ಹೇಳಿ ಹುಡುಕ್ತಿದ್ರೆ ಆ ಕಡೆ ಬಜರಂಗಿ ಮತ್ತೆ ಸೈಲೆಂಟ್ ಇಬ್ರು ಕೂಡ ಅದೇ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಇಲ್ಲಿ ಕರೀಂ ಹೇಗ್ ಭೇಟಿಯಾದ, ಯಾವಾಗ ಭೇಟಿಯಾದ ಅಂತ ಹೇಳಿ ಸೈಲೆಂಟ್ ಕೇಳಿದಾಗ ಅವತ್ತು ದೃಷ್ಟಿನ ಕಿಡ್ನಾಪ್ ಮಾಡಿದ ಅಲ್ವಾ, ಅವತ್ತು ಅವನೇ ಮಾಡಿದ್ದು ಅಂತ ಹೇಳಿ ದತ್ತನ್ಗೆ ಗೊತ್ತಾಗಿತ್ತು. ನಿಜವಾಗ್ಲೂ ಅವರು ದತ್ತನನ್ನ ಟ್ರ್ಯಾಪ್ ಮಾಡಿದ್ರು. ಒಂದಿನ ಇಲ್ಲಿ ಆ ದತ್ತನ್ ಜೊತೆ ಆ ನಾನು ನಿಮ್ಮ ಅಭಿಮಾನಿ ಅನ್ನೋ ರೀತಿಯಲ್ಲಿ ಅವನಿಗೆ ಕ್ಲೋಸ್ ಆಗಿದ್ದ. ಜೊತೆಗೆ ಅನಾಥಾಶ್ರಮ ಎಲ್ಲ ನಡೆಸ್ತೀನಿ ಅನ್ನೋ ರೀತಿಯಲ್ಲಿ ದತ್ತನ್ಗೆ ಕ್ಲೋಸ್ ಆಗಿದ್ದ. ಹಾಗಾಗಿ ಕರೀಂ ಕಂಡ್ರೆ ದತ್ತನ್ಗೂ ಕೂಡ ಇಷ್ಟ ಆಯಿತು. ನಿಜವಾಗ್ಲೂ ಅವನ ಒಂದು ವೀಕ್ನೆಸ್, ಒಳ್ಳೆತನನ ತುಂಬ ಚೆನ್ನಾಗಿ ಮಿಸ್ಯೂಸ್ ಮಾಡ್ಕೊಂಡ. ಅದೇ ರೀತಿಯಾಗಿ ಮತ್ತೆ ಏನೋ ಕರ್ಸ್ಕೊಂಡಿರ್ಬೋದು, ಶರುನೇ ಟ್ರ್ಯಾಪ್ ಮಾಡಿರ್ಬೋದು ಅನ್ಸುತ್ತೆ. ಹಾಗಾಗಿ ಕರೀಂ ನನ್ನ ಹುಡುಕೊಂಡು ಹೋಗಿ ಈ ರೀತಿ ಏನೋ ಆಗಿರ್ಬೇಕು ಅನ್ನಿಸ್ತದೆ ಅಂತ ಬಜರಂಗಿ ಸೈಲೆಂಟ್ ಮಾತನಾಡ್ಕೋತಾರೆ. ಆತ ಕಡೆ ಶರಾವತಿ ಅಂತೂ ಇನ್ನೇನು ಅಮ್ಮ ಇಲ್ಲ, ಅಮ್ಮ ಆಶ್ರಮದಲ್ಲಿದ್ದಾಳೆ, ಅವಳಿಗಂತೂ ದತ್ತ ತೀರು ಹೋಗಿದ್ದಾನೆ ಅನ್ನೋ ವಿಷಯ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗೋದಿಲ್ಲ. Because ಅಲ್ಲಿ ಟಿವಿ ಗಿವಿ ಏನೂ ಇಲ್ಲ. ಮತ್ತೆ ಇಲ್ಲಿ ವಾಪಸ್ ಬರೋದ್ರ ಒಳಗೆ ಮಗನ ಒಂದು ಕೊರಗಲ್ಲೇ ಆಕೆ ಸುಮ್ಮನೆ ಆಗ್ಬಿಡ್ತಾಳೆ. ಹಾಗಾಗಿ ಅವಳು ಕೂಡ ಬಂದು ಪ್ರಶ್ನೆ ಮಾಡೋದಿಲ್ಲ. ಈ ಕಡೆ ದೃಷ್ಟಿ ಗಂಡನ್ ಕಳ್ಕೊಂಡು ವಿಧವೆ ಆಗಿರ್ತಾಳೆ, ಅವಳು ಏನು ಪ್ರಶ್ನೆ ಮಾಡೋದಿಲ್ಲ. ಇನ್ನೇನು ದತ್ತನ ಸಾಮ್ರಾಜ್ಯಕ್ಕೆ ನಾನೇ ಒಡತಿ, ನಾನೇ ಅದನ್ನ ಇನ್ನು ನಡ್ಸೋದು, ನನಗೆ ಪಟ್ಟಾಭಿಷೇಕ ಮಾಡಿಸ್ಕೋತೀನಿ ಅಂತಿದ್ರೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರ್ತಾಳೆ ಆ ದೃಷ್ಟಿ ಅಂತ ಹೇಮಾ ಕೇಳೋದಕ್ಕೆ ಏನ್ ಮಾಡ್ಕೋತಾಳೆ? ಆ ರೀತಿ ಏನಾದ್ರು ಮಾಡಿದ್ರೆ ಮನೆಯಿಂದ ಆಚೆ ದಬ್ತೀನಿ. ಆ ಬಜರಂಗಿ ಸಾಲಿ ನಾನು ಕೇಳ್ದ ಹೇಳ್ದಾಗೆ ಕೇಳ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲ ಅಂದ್ರೆ ಅವ್ರನ್ನೂ ಕೂಡ ಆಚೆ ದಬ್ತೀನಿ. ಯಾರು ಕೂಡ ನನ್ನನ್ನು ಏನೂ ಮಾಡ್ಕೊಳಕ್ ಆಗೋದಿಲ್ಲ. ನಾನು ಸ್ವಲ್ಪ ಹೆದರುತ್ತಿದ್ದೆ ಅಂದ್ರೆ ಅದು ಅಮ್ಮನಿಗೆ ಮಾತ್ರನೇ. ಆದ್ರೆ ಈಗ ಅಮ್ಮ ಕೂಡ ಬಂದಾಗ ದತ್ತನ ಕೊರಗಲ್ಲೇ ಮುಳುಗ್ ಹೋಗ್ತಾಳೆ. ಅಂದಮೇಲೆ ಇನ್ಯಾರು ಭಯ ಇದೆ ನನಗೆ ಅಂತ ಹೇಳಿ ಶರು ಈ ಸಾಮ್ರಾಜ್ಯಕ್ಕೆ ನಾನೇ ಒಡತಿ ಅಂತ ಹೇಳಿ ಜೋರಾಗಿ ಚೀರ್ತಾ ಖುಷಿ ಪಡ್ತಾಳೆ. ಹಾಗಿದ್ರೆ ಈ ಒಂದು ಖುಷಿಗೆ ಬ್ರೇ ಈ ಒಂದು ಖುಷಿಗೆ ಬ್ರೇಕ್ ಹಾಕುವುದಕ್ಕೆ ಖಂಡಿತ ಒಂದು ದತ್ತಾಬಾಯಿ ಎಂಟ್ರಿ ಕೊಟ್ಟೆ ಕೊಡ್ತಾರೆ. ಇಲ್ಲಿ ದೃಷ್ಟಿ ತನ್ನ ಗಂಡ ಎಲ್ಲಿದ್ದಾರೆ ಅನ್ನೋದನ್ನ ಹುಡುಕಿ ಖಂಡಿತ ಶರುಗೆ ತಕ್ಕನಾದಂತಹ ಪಾಠ ಕಲಿಸೇ ಕಲಿಸ್ತಾಳೆ. ಕೊನೆಗೂ ಇಲ್ಲಿ ದತ್ತಬಾಯಿನನ್ನ ಕಾಪಾಡ್ಕೊಂಡಂತಹ ದೃಷ್ಟಿ ಶರುವಿಗೆ ಕೈಗೆ ಶರುವಿನ ಕೈಗೆ ಕೋಳ ಹಾಕಿಸಿ ಜೈಲಿಗೆ ಕಳಿಸೇ ಬಿಡ್ತಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.